Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಾರುಖ್ ಮಗ ಆರ್ಯನ್ ಖಾನ್ ದುರ್ವರ್ತನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಎಲ್ಲರಿಗೂ ಒಂದೇ, ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಬೆಂಗಳೂರಿನಲ್ಲಿ ಸಚಿವ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೊಲೀಸರಿಂದ ಏನು ಮಾಹಿತಿ ಬರುತ್ತೋ ಅದನ್ನು ನೋಡಿ ಕ್ರಮ ಆಗತ್ತೆ ಅಂತ. ಯಾವಾಗ ಬಂದರು, ಯಾರ ಜೊತೆಲಿ ಇದ್ದರು, ಇದೆಲ್ಲ ಮಾಹಿತಿಯನ್ನು ಪಡಿತೀವಿ. ಯಾರಿದ್ರೂ ಕೂಡ ಖಂಡಿತವಾಗಿಯೂ ಕೂಡ ಕ್ರಮ ಆಗತ್ತೆ, ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಪರಮೇಶ್ವರ್ ಅವರ ಸ್ಟೇಟ್ಮೆಂಟ್ ಇದೆ. ಅಂದರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಕಾರ್ಯಕ್ರಮ ಅಲ್ಲ ಅದು, ಗೆಳೆಯರ ಜೊತೆ ಆತ ಪಾರ್ಟಿ ಮಾಡಕ್ಕೆ ಬಂದಿರ್ತಾನೆ. ಪಾರ್ಟಿ ಮಾಡುವಂಥ ಸಂದರ್ಭದಲ್ಲಿ ಮಧ್ಯದ ಬೆರಳನ್ನು ತೋರಿಸಿ ಈ ರೀತಿ ದುರ್ವರ್ತನೆ ಮಾಡಿರುವಂಥ ಆರ್ಯನ್, ಆರ್ಯನ್ ಯಾರು ಅಂತಂದರೆ ಶಾರುಖ್ ಖಾನ್ ಮಗ. ಈ ಆರ್ಯನ್ ಈ ಜಮೀರ್ ಅವರ ಪುತ್ರ ಮತ್ತು ಹ್ಯಾರಿಸ್ ಅವರ ಮಗನ ಜೊತೆ ಇರ್ತಾನೆ. ಈ ಸಂದರ್ಭದಲ್ಲಿ ಎದುರುಗಡೆ ಪೊಲೀಸ್ನವರು ಕೂಡ ಇರ್ತಾರೆ. ಆದರೂ ಕೂಡ ಆತ ಮಧ್ಯದ ಬೆರಳನ್ನು ತೋರಿಸಿ ಈ ರೀತಿಯಾಗಿ ದುರ್ವರ್ತನೆಯನ್ನು ಮಾಡ್ತಾನೆ. ಅದು ಸಾಕಷ್ಟು ವೈರಲ್ ಆಗುತ್ತೆ. ಯಾಕೆ ಆತನ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ, ಹೇಗೆ ಈ ಈ ರೀತಿ ಮಾಡಿದ್ರು ಅನ್ನೋದು, ಈ ಹಿಂದೆ ಯಾವ ಕೇಸಲ್ಲಿ ಲಾಕ್ ಆಗಿದ್ದ ಅನ್ನೋದು ಗೊತ್ತಿರುವಂಥ ವಿಚಾರ ನಮಗೆ. ಆದರೆ ನ್ಯೂ ಇಯರ್ ಬರ್ತಾ ಇದ್ದಂಗೆ ಈತ ಮತ್ತೆ ಬೆಂಗಳೂರಲ್ಲಿ ಬಂದಿದ್ದಾನೆ. ಸೊ ಹಂಗಾಗಿ ಸಹಜವಾಗಿ ಅನುಮಾನ ಇದೆ. ಸೊ ಈ ವಿಚಾರವಾಗಿ ಪರಮೇಶ್ವರ್ ಅವರು ಹೇಳ್ತಾ ಇರುವಂಥದ್ದು ಯಾರೇ ಆಗಿಲ್ಲ, ಆತ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ ಅಂಥವರ ವಿರುದ್ಧ ಕ್ರಮ ಆಗತ್ತೆ, ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಸ್ಟೇಟ್ಮೆಂಟ್ ಪರಮೇಶ್ವರ್ ಅವರದ್ದು. ಅಂದರೆ ಒಂಥರ ತಂದೆ ಅವರು ಆ ರೀತಿಯ ದೊಡ್ಡ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕಾಗಿನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೆಂಗಳೂರಿಗೆ ಬಂದಿರುವಂಥ ಆರ್ಯನ್ ಖಾನ್ ಈ ರೀತಿಯಾಗಿ ಅಸಭ್ಯವಾಗಿ ವರ್ತನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಕ್ಲಾಸ್ ತೆಗೆದುಕೊಂಡಿರುವಂಥದ್ದು. ದೊಡ್ಡವರಿಗೆ ಬೇರೆ ಬೇರೆ ಕಾನೂನು ಇರುತ್ತಾ, ಯಾಕೆ ಅದೇ ಅದೇ ಜಾಗದಲ್ಲಿ ಬೇರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ದರೆ ನೀವೇನು ಮಾಡ್ತಿದ್ರಿ, ಎಲ್ಲಿದ್ರೂ ಕೂಡ ಹುಡ್ಕೊಂಡು ಬಂದು ಆತನ ಮೇಲೆ ಕ್ರಮವನ್ನು ತೆಗೆದುಕೊಳ್ತಿದ್ರಲ್ಲ, ಈತನ ಮೇಲೆ ಯಾಕೆ ಕ್ರಮ ಇಲ್ಲ ಅನ್ನುವಂಥ ವಿಚಾರ. ಸೊ ಹಂಗಾಗಿ ಈ ವಿಚಾರವಾಗಿ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ, ಇಲ್ಲ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಏನಾಗುತ್ತೋ ಏನೋ.